ಅಶ್ವಿನಿ ಮೇಡಮ್ ಅವರು ಕೂಡ ಡ್ರೋನ್ ಪ್ರತಾಪ್ ವಿಚಾರವನ್ನ ಮೆಚ್ಚಿದ್ದಾರೆ. ಯಾಕೆಂದ್ರೆ ಒಂದು ಬರ್ತ್ಡೇ ದಿವಸ ಉಚಿತವಾಗಿ ಒಂದು ಕಣ್ಣಿನ ಶಸ್ತ್ರಚಿಕಿತ್ಸೆನ ಮಾಡಿಸ್ತೀನಿ ಅನ್ನುವಂತ ಮಾತನ್ನ ವಿಡಿಯೋವನ್ನು ಕೂಡ ಶೇರ್ ಮಾಡ್ಕೋತಾರೆ. ಇದನ್ನ ನೋಡಿದಂತ ಅಶ್ವಿನಿ ಮೇಡಮ್ ಕೂಡ ಮೆಚ್ಕೊಂಡಿದ್ದಾರೆ. ಒಳ್ಳೆ ರೀತಿಯಲ್ಲೂ ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಯಾಕೆಂದ್ರೆ ಈ ರೀತಿ ಪ್ರತಾಪ್ ಅವರ ಒಂದು ಒಳ್ಳೆ ಕೆಲಸ ಬಹಳಷ್ಟು ರೀತಿಯಲ್ಲಿ ಮುಂಚೆ ಏನೆಲ್ಲ ಆಗಿತ್ತು, ಯಾವ ರೀತಿ ಕಾಂಟ್ರವರ್ಸಿ ಆಗಿತ್ತು ಎಲ್ಲವನ್ನೂ ಕೂಡ ನೋಡಿರ್ತಾರೆ ಪ್ರತಿಯೊಬ್ಬರು ಸಹ. ಆದ್ರೆ ಈಗ ಪ್ರತಾಪ್ ಬದಲಾವಣೆ ಆಗಿರುವುದು, ಜೊತೆಗೆ ಈ ರೀತಿ ಹೆಲ್ಪ್ ಮಾಡ್ತಿರುವುದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಚಾರವನ್ನ ತಿಳಿಸಿದಾಗ ಬಹಳಷ್ಟು ರೀತಿಯಲ್ಲಿ ಖುಷಿ ಆಗುತ್ತೆ. ಯಾಕಂದ್ರೆ ಪ್ರತಾಪ್ ಅವರು ವಿಡಿಯೋದಲ್ಲಿ ಸ್ಟಾರ್ಟ್ ಮಾಡುವಂತ ಟೈಮ್ನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ನೇತ್ರದಾನ ಮಹಾದಾನ ಅಂತ ಒಂದು ರೀತಿಯಲ್ಲಿ ಹೇಳ್ತಾರೆ, ಅದನ್ನ ಕೂಡ ಹೇಳ್ತಾರೆ, ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಕುಟುಂಬವೇ ಇದನ್ನ ಇನ್ಸ್ಪೈರ್ ಮಾಡಿದ್ದು, ಸೊ ಇದನ್ನ ಸ್ಟಾರ್ಟ್ ಮಾಡಿ. ಸೊ ಹೀಗಾಗಿ ಅವರ ಒಂದು ಸ್ಮರಿಸುತ್ತಾ ಇದೀಗ ಡ್ರೋನ್ ಪ್ರತಾಪ್ ಅವರೊಂದು ಮಾತನ್ನ ತಿಳಿಸ್ತಾರೆ. ಉಚಿತವಾಗಿ 5 ಜನರಿಗೆ ಚಿಕಿತ್ಸೆಯನ್ನು ಕೂಡ ಕೊಡಿಸುತ್ತೇನೆ ಅನ್ನುವಂತ ಮಾತನ್ನ ತಿಳಿಸಿದಾಗ ಅಶ್ವಿನಿ ಮೇಡಮ್ಗೂ ಕೂಡ ಬಹಳಷ್ಟು ಖುಷಿಯಾಗುತ್ತೆ. ಅವರು ಕೂಡ ಒಂದು ವಿಚಾರವನ್ನ ಮೆಚ್ಚಿಕೊಂಡಿದ್ದಾರೆ. ಪ್ರತಾಪ್ ಅವ್ರಿಗೂ ಕೂಡ ವಿಶೇಷನ ತಿಳಿಸಿದ್ದಾರೆ. ಒಳ್ಳೇದಾಗ್ಲಿ, ಆಲ್ the best ಅಂತ ಕೂಡ ತಿಳಿಸಿದ್ದಾರೆ. ಯಾಕೆಂದ್ರೆ ಪ್ರತಾಪ್ ಮಾಡ್ತಿರುವಂತ ಕೆಲಸ ಬಹಳಷ್ಟು ಜನರಿಗೂ ಕೂಡ ಇನ್ಸ್ಪೈರ್ ಆಗುತ್ತೆ. ಜೊತೆಗೆ ಸಾಕಷ್ಟು ಒಂದು 5 ಜನರಿಗೆ ಹೆಲ್ಪ್ ಆಗುತ್ತಲ್ಲ, ಅದು ನಿಜಕ್ಕೂ ಕೂಡ ಒಂದು ಪ್ಲಸ್ ಪಾಯಿಂಟ್ ಮತ್ತೆ ಮುಖ್ಯವಾದಂತಹ ವಿಚಾರ. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಅಂತ ತಪ್ಪದೇ ತಿಳಿಸಿ. ಅಶ್ವಿನಿ ಮೇಡಮ್ ಕುಟುಂಬದ ಅಭಿಮಾನಿಗಳೆಲ್ಲರೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಜನ ಕೂಡ ಇಷ್ಟಪಡ್ತಾರೆ, ಅವರ ಬಗ್ಗೆ ತಿಳ್ಕೊಬೇಕು ಅಂತ ಕೂಡ ಆಸೆ ಪಡ್ತಿದ್ದಾರೆ. ಸೊ ಅದಕ್ಕೆ ಅಶ್ವಿನಿ ಮೇಡಮ್ ಬ್ಯುಸಿ ಆಗಿದ್ದಾರೆ, ಮುಂದಿನ ಸಿನಿಮಾ ತಯಾರಿ ಎಲ್ಲವೂ ಕೂಡ ನಡೀತಾ ಇದೆ.